ಒಂದು ದೊಡ್ಡ ದೇವಸ್ಥಾನ. ಅಲ್ಲಿಗೆ ಸಾವಿರಾರು ಭಕ್ತರು ನಿತ್ಯ ಭೇಟಿ ಕೊಡುವಷ್ಟು ಪ್ರಸಿದ್ಧವಾಗಿತ್ತು ಆ ಯಾತ್ರಾ ಸ್ಥಳ. ಅನ್ನದಾನ, ಪೂಜಾ ಕೈಂಕರ್ಯ, ವಿದ್ಯಾದಾನ, ನೊಂದು ಬಂದವರಿಗೆ ಸಾಂತ್ವನ, ಸಮಾಧಾನ, ಇಂತಹ ಮಹತ್ ಕಾರ್ಯಗಳನ್ನು ಆ ಸಂಸ್ಥೆಯ ವತಿಯಿಂದ ನಡೆಸಲಾಗುತ್ತಿತ್ತು. ಆದ್ದರಿಂದ ಸಾಮಾನ್ಯ ಜನಕ್ಕೆ ಭಕ್ತಿಯ ಜೊತೆಗೆ ಆ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಪ್ರೀತಿ, ಗೌರವ ಅತಿಯಾಗಿತ್ತು. ಹೀಗಿರುವಾಗ ಆ ದೇವಾಲಯದ ಮಹಾದ್ವಾರದ ಪಾಲಕರು ಅಲ್ಲಿಗೆ ಬರುತ್ತಿದ್ದ ಜನರನ್ನು ಗೇಟಿನಲ್ಲಿಯೇ ತಡೆದು ಒಂದು ಸುತ್ತು ಅವರ ಪರಿಚಯ ಇತ್ಯಾದಿ ವಿವರಗಳನ್ನು ಬರೆದುಕೊಂಡು ಒಳಗೆ ಕಳುಹಿಸುವ ಕೆಲಸ ಮಾಡುತ್ತಾ ವರ್ಷಾನುವರ್ಷಗಳಿಂದ ಅಲ್ಲಿಯೇ ನೆಲೆಸಿದ್ದರು. ಒಂದು ದಿನ, ಏನ್ರಿ ಸ್ವಾಮಿ, ಒಳಗೆ ಹಾಗೆ ನುಗ್ತಿದ್ದೀರಲ್ಲ, ನಾವಿಲ್ಲೇ ನಿಂತಿದ್ದೀವಿ, ನಿಮ್ಗೆ ಕಾಣಿಸ್ತಿಲ್ವೋ ಹೇಗೆ? ಕ್ಷಮಿಸಿ ಸ್ವಾಮಿ, ನಾನು ದೇವರನ್ನ ಕಾಣ್ಲಿಕ್ಕೆ ಬಂದೆ. ಅದೇ ಕಾತರದಲ್ಲಿ ನೀವಿದ್ದಿದ್ದು ಗಮನಕ್ಕೆ ಬರಲಿಲ್ಲ. ನೋಡು, ಇಲ್ಲಿ ದೇವರ ದರ್ಶನ ಆಗ್ಬೇಕು ಅಂದ್ರೆ ಮೊದಲು ನಮ್ಮಪ್ಪಣೆ ಬೇಕು. ನಾವು ಒಳಗ್ ಬಿಟ್ರೆ ಮಾತ್ರ ಅದು ಸಾಧ್ಯ, ಇಲ್ಲ ಅಂದ್ರೆ ಹಾಗೆ ವಾಪಸ್ ಹೋಗ್ಬೇಕು. ಗೊತ್ತಾಯ್ತಾ? ಈ ಮಾತು ಎಲ್ರಿಗೂ ನೆನ್ಪಿರ್ಲಿ. ಆಗ್ಲಿ ಸ್ವಾಮಿ, ಈಗ ದಯಮಾಡಿ ಒಳಗ್ ಬಿಡಿ. ಯಾಕಪ್ಪ ಅವಸರ ಪಡ್ತೀಯಾ? ಬಿಡ್ತೀನಿ ಬಿಡ್ತೀನಿ, ಸ್ವಲ್ಪ ತಾಳ್ಮೆ ಇರ್ಲಿ. ನಿನ್ ಹೆಸರು ವಿಳಾಸ ಎಲ್ಲ ಬರ್ಕೋಬೇಡ್ವೆ? ಏನು, ಯಾವ ಹೆಸರು, ಯಾವ ಊರ್ ತಮ್ದು? ನಾನು ಭಕ್ತವತ್ಸಲ, ಊರು ಶಾಂತಿ ಸರೋವರ. ಇನ್ನೂ ಏನಾದ್ರೂ ಕೇಳೋದಿದೆಯೇ? ಇಷ್ಟು ಕೇಳಿದ ಕೂಡಲೇ ಗೋಪಾಲನಿಗೆ ದಂಗು ಬಡಿದಂತಾಗಿ, ಅಯ್ಯೋ ಬುದ್ಧಿ, ನೀವಾ? ಎಷ್ಟು ವರ್ಷ ಆಗಿತ್ತು ನಿಮ್ಮನ್ನ ನೋಡಿ, ನನಗೆ ಗುರ್ತೇ ಸಿಗ್ಲಿಲ್ಲ. ಅಯ್ಯೋ, ನಾನೆಂತ ಕೆಲ್ಸ ಮಾಡ್ದೆ, ನಿಮ್ಮನ್ನ ಅಡ್ಡ ಹಾಕಿ ನಿಲ್ಸಿದ್ದು ತಪ್ಪಾಯ್ತು ಬುದ್ಧಿ, ಕ್ಷಮಿಸಿ. ಅಯ್ಯೋ ಗೋಪಾಲ, ಏಳು ಮೇಲೆ ಕಾಲ್ಗೆಲ್ಲ ಬೀಳೋ ತಪ್ಪು ನೀನೇನಪ್ಪ ಮಾಡಿದ್ಯಾ? ನಿನ್ ಕೆಲ್ಸ ನೀನ್ ಮಾಡ್ತಿದೀಯ ಅಷ್ಟೆ, ಮುಂದುವರ್ಸೋ. ಆದ್ರೆ ಮಾಡೋ ಕೆಲಸದಲ್ಲಿ ಶ್ರದ್ಧೆ, ಸೇವಾ ಮನೋಭಾವ ಇರ್ಲಿ, ಗರ್ವ ಬೇಡ ಕಣಪ್ಪ, ತಿಳಿತಾ?
ಗೋಪಾಲನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಮನದಲ್ಲೇ ಅಂದುಕೊಳ್ಳುತ್ತಾ, ಇಷ್ಟು ದೊಡ್ಡ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ತಾನು ದೂರದಲ್ಲೇ ಇದ್ದು ಯಾವ ಕೀರ್ತಿ, ಹೆಸರು, ಪಟ್ಟ ಯಾವುದನ್ನು ಅಪೇಕ್ಷೆ ಪಡದೆ ಸಾಮಾನ್ಯರಲ್ಲಿ ಒಬ್ಬರಂತೆ ಸರತಿ ಸಾಲಿನಲ್ಲಿ ನಿಂತು ಅವರೇ ಪ್ರತಿಷ್ಠಾಪನೆ ಮಾಡಿದ ದೇವಾಲಯದ ದರ್ಶನಕ್ಕೆ ಹೀಗೆ ಭೇಟಿ ಕೊಟ್ಟದ್ದು ಶ್ರೇಷ್ಠ ವ್ಯಕ್ತಿತ್ವಕ್ಕೆ ಸಾಕ್ಷಿ. DVGಯವರ ಕಗ್ಗದ ಸಾಲು ಇಂತಹ ಮಹನೀಯರ ಕುರಿತೇ ಇರಬೇಕು. ಕಗ್ಗ: ಇಳೆಯಿಂದ ಮೊಳಕೆಯೊಗೆವಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಯಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಪದಗಳ ಅರ್ಥ: ಇಳೆ ಭೂಮಿ, ಮೊಳಕೆಯೊಗೆವಂದು ಮೊಳಕೆ ಒಗೆ ಒಂದು ಅಥವಾ ಬರುವಾಗ, ಮಾಗುವಂದು ಮಾಗುವ ಹಣ್ಣಾಗುವ, ಅಂದು, ಬೆಳಕೀವ ಬೆಳಕ ಈವ ಅಂದರೆ ಕೊಡುವ. ವಾಚ್ಯಾರ್ಥ: ಭೂಮಿಯಿಂದ ಮೊಳಕೆ ಬರುವಾಗ ತಮಟೆಯ ಸದ್ದಿಲ್ಲ. ಹಣ್ಣು ಪಕ್ವವಾಗುವಾಗ ಯಾರೂ ತುತ್ತೂರಿಯನ್ನು ಊದಲಿಲ್ಲ. ಬೆಳಕನ್ನು ನೀಡುವ ಸೂರ್ಯ ಚಂದ್ರರದ್ದು ಯಾವ ಸದ್ದು ಗದ್ದಲವೂ ಇಲ್ಲ. ಆದ್ದರಿಂದ ನಿನ್ನ ತುಟಿಗಳನ್ನು ಹೊಲಿದುಕೊಂಡು ಮೌನವಾಗಿರು. ನಮಗೆ ಆಹಾರ ಕೊಡುವ ಕಾಳು ಮೊಳಕೆಯಾಗುವಾಗ ಯಾವ ಸದ್ದೂ ಮಾಡುವುದಿಲ್ಲ. ಬದುಕಿಗೆ ಪೋಷಕವಾಗುವ ಹಣ್ಣು ಮಾಗುವಾಗ ಯಾವ ಘೋಷಣೆಗಳೂ ಇರುವುದಿಲ್ಲ. ಪ್ರಪಂಚದ ಎಲ್ಲ ಚಟುವಟಿಕೆಗಳಿಗೆ ಮೂಲ ಕಾರಣವಾದ ಸೂರ್ಯೋದಯ ಚಂದ್ರೋದಯಗಳಾಗುವಾಗ ಯಾವ ವಿಶೇಷ ಪ್ರಕಟಣೆಗಳಿಲ್ಲ. ಆದರೆ ನಮ್ಮ ಸಣ್ಣ ಸಣ್ಣ ಸಾಧನೆಗಳ ಬಗ್ಗೆ ಇಷ್ಟೊಂದು ಹೇಳಿಕೊಳ್ಳುತ್ತೇವಲ್ಲ, ಇದು ನಾಚಿಕೆಗೇಡಿತನ. ಅದಕ್ಕೆ ಕಗ್ಗ ನಮ್ಮ ಬಾಯಿ ಬಡುಕ ತುಟಿಗಳನ್ನು ಹೊಲಿದುಕೋ ಎಂದು ಎಚ್ಚರಿಕೆ ಕೊಡುತ್ತದೆ.